Hello, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? ನಾನಿವತ್ತು ಬೆಳಗ್ಗೆಯಿಂದನೇ ವ್ಲಾಗ್ ಸ್ಟಾರ್ಟ್ ಮಾಡ್ಕೊಂಡಿದ್ದೀನಿ. ಇವಾಗ ಟೈಮು ಆಲ್ರೆಡಿ 9 ಓ ಕ್ಲಾಕ್ ಆಗಿದೆ. 9 ಓ ಕ್ಲಾಕ್ ಆಗಿದೆ. ಇವತ್ತು ಸಂಡೇ ಅಲ್ವಾ, ಹಾಗಾಗಿ ಸ್ವಲ್ಪ ಲೇಟಾಗಿ ಎದ್ವಿ. ಆ್ಯಂಡ್ ಇವತ್ತೊಂದು ಫಂಕ್ಷನ್ ಇದೆ. ಪ್ರತಿ ಸಂಡೇ ಫಂಕ್ಷನ್ಗೆ ಹೋಗೋದೇ ಆಯಿತು, ಮನೇಲಿರೋಕ್ಕೆ ಆಗ್ತಾಯಿಲ್ಲ. ನನಗೇನು ಬಿಡಿ, ಪ್ರತಿದಿನ ಮನೇಲೇ ಇರ್ತೀನಿ. ಸಂಡೇ ಒಂದೇ ಟೈಮ್ ಅಲ್ವಾ, ಸೊ ಆರಾಮಾಗಿ ಹೊರಗಡೆ ಹೋಗ್ಬಿಟ್ಟು ಬರ್ಬೋದು. ಆ್ಯಂಡ್ ಇವತ್ತು ಒಂದು ಬರ್ಡೇ ಇದೆಯಂತೆ. ಅಂದರೆ ಬರ್ಡೇ ಮುಗ್ದೋಗಿ ಆಲ್ರೆಡಿ 2 ಮಂತ್ಸ್ ಆಗಿದೆ. ಸೊ ನಾನು ಇವತ್ತು ದೇವಸ್ಥಾನದ ಹತ್ರ ಬರ್ಡೇ ಸೆಲೆಬ್ರೇಷನ್ ಮಾಡ್ತೀವಿ ಅಂತ ಹೇಳಿದರು. ಹಾಗಾಗಿ ಅಲ್ಲಿಗೆ ಹೋಗಬೇಕು. ಕುಂದೂರು ಮಠ ದೇವಸ್ಥಾನದ ಹತ್ರ ಇದೆ ಫಂಕ್ಷನು. ಒಂದು 11-12 ಅಷ್ಟರಲ್ಲಿ ಹೊರಡಬೇಕು ಅಂದ್ಕೊಂಡಿದ್ದೀವಿ. ಚೆರಿ ಎದ್ದು ಕೂತಿದ್ದಾನೆ, ಎದ್ದು ಅವನು ಆಟ ಆಡ್ತಾ ಇದ್ದಾನೆ. ಇನ್ನೂ ಗಾನ ಎದ್ದಿಲ್ಲ, ಅಷ್ಟರಲ್ಲಿ ತಿಂಡಿ ಮಾಡಬೇಕು. ಆ್ಯಂಡ್ ಆಂಟಿ ಬಂದು ಕೆಲಸ ಎಲ್ಲ ಮಾಡಿಕೊಟ್ಟು ಹೋದರು. ಟಿಫನ್ ಮಾಡಿಕೊಂಡು ಫ್ರೆಶ್ ಅಪ್ ಆಗಿ ಹೊರಡೋದಷ್ಟೇ ಕೆಲಸ ಇವತ್ತು. ನಾನವತ್ತು ಎಲೆ ಅಂಬು ತಂದಿದ್ನಲ್ಲ ಗೈಸ್, ಅದು ಎಷ್ಟು ಚೆನ್ನಾಗಿ ಬರ್ತಾಯಿದೆ ನೋಡಿ. ಸ್ವಲ್ಪ ಒಣಗೋಗ್ದಂಗೆ ಆಗ್ಬಿಟ್ಟಿತ್ತು, ಬಟ್ ಇವಾಗ ಇಲ್ಲ, ಚೆನ್ನಾಗಿ ಚಿಗುರು ಬಂದೈತೆ. ಆ್ಯಂಡ್ ಹಾಗೆ ಈ ಸಲ ಮೆಂತ್ಯ ಕೂಡ ಹಾಕಿದ್ದೀನಿ, ಬಟ್ ಯಾವಾಗ ಬರುತ್ತೋ ಗೊತ್ತಿಲ್ಲ. ಜಾಸ್ತಿ ಆಯಿತಾ ಅಂತ ಅನ್ನಿಸ್ತೈತೆ, ನೋಡೋಣ. ತುಳಸಿ ಹಾಕಿದ್ದೀನಿ ಹೊಸ್ದಾಗಿ. ಆ್ಯಂಡ್ ಇದೊಂದು ಮನಿ ಪ್ಲ್ಯಾಂಟು, ಈ ಥರ ಹುಳ ತಿಂತೈತೆ ಫ್ರೆಂಡ್ಸ್, ಏನು ಮಾಡೋದೋ ಗೊತ್ತಿಲ್ಲ. ಒಂದು ಚೆನ್ನಾಗಿ ಬರ್ತೈತೆ, ಇದೊಂದು ಹುಳ ತಿಂತೈತೆ, ಬಟ್ ಆದ್ರೂ ಬರ್ತಾ ಇದೆ. ಚೆರಿ ಮಗಳ
ಇದಕ್ಕೆ ಕಾರಣ ಪೋಷಣೆಯ ಕೊರತೆ. ಪ್ರತಿನಿತ್ಯದ ಆಹಾರದಲ್ಲಿ ವಿಟಮಿನ್ಸ್ ಮತ್ತು ಮಿನರಲ್ಸ್ 70% ವರೆಗೆ ಮಾತ್ರ ಸಿಗುತ್ತದೆ. ಬೇರೆ ಎಲ್ಲದಕ್ಕೂ ಹೊಸ ಸೂಪರ್
ಗಾನ ನೋಡಿ ಫ್ರೆಂಡ್ಸ್, ಇನ್ನ ಮಲ್ಕೊಂಡಿದ್ದಾನೆ. ಈಗ ಎದ್ದೇಳ್ಸಿದ್ರೆ ಸಾಕು, ನೀನು ಸ್ಕೂಲಿಗೆ ಕಳಿಸ್ತೀಯಾ ಅಂತ ಸ್ಟಾರ್ಟ್ ಮಾಡ್ತಾನೆ. ಇನ್ನ ಮಲ್ಕೊಂಡವನೆ, ಮಲ್ಕೊಳ್ಳಿ. ಬಂದೆ. ಕಂದಮ್ಮ, ಕಂದಮ್ಮ, ತನು ಹಾಕೊಂಡು ಬರ್ಡೇಗೆ ಬರಲ್ವಾ ಮಗನೇ? ಬನ್ನಿ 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 ಬನ್ನಿ.
ಎತ್ಕೊಂಡು ಹೋಗು.
ಇವಾಗ ತಾನೇ ಫ್ರೆಶ್ ಅಪ್ ಆಗಿಬಿಟ್ಟು ಬಂದೆ. ಆ್ಯಂಡ್ ಚರಿ ಕೂಡ ಸ್ನಾನ ಮಾಡಿಕೊಂಡು ಟಿಫನ್ ಮಾಡಿಕೊಂಡು ಮಲ್ಕೊಂಡಿದ್ದಾನೆ. ಅವ್ನು ಎದ್ದ ತಕ್ಷಣ ಡ್ರೆಸ್ ಹಾಕೊಂಡು ಕರ್ಕೊಂಡು ಹೋಗೋದು. ಟೈಮ್ ಆಲ್ರೆಡಿ 10:30 ಆಗಿದೆ. నేను 11:30 ಅಷ್ಟರಲ್ಲಿ ರೆಡಿ ಆಗಬೇಕು. ಆ್ಯಂಡ್ ಏನು ಅಂತಂದರೆ, ಮೊನ್ನೆ ಒಂದು ರೀಲ್ಸ್ ಹಾಕಿದ್ದೆ ರಾಘವೇಂದ್ರ ಸ್ವಾಮಿದು. ಫಸ್ಟ್ ಟೈಮ್ ಬೃಂದಾವನ ತೊಗೊಂಡು ನನ್ನ ಫ್ರೆಂಡ್ ನನಗೆ ಗಿಫ್ಟ್ ಮಾಡಿದ್ಲು. ಸೊ ಅದನ್ನು ಪೂಜೆ ಮಾಡೋದೊಂದು ರೀಲ್ಸ್ ಹಾಕಿದ್ದೆ ಆಯಿತಾ. ಅದು ಒಂದೇ ದಿನದಲ್ಲಿ 1 ಲಕ್ಷ ವ್ಯೂಸ್ ಹೋಗಿದೆ. ಆ್ಯಂಡ್ ಹಾಗೆ ಇವಾಗ ಅದಕ್ಕೆ ಇದು ರಾಘವೇಂದ್ರ ಸ್ವಾಮಿ ಮಠದಿಂದ, ಅಂದ್ರಲ್ಲಿ ಇದಪ್ಪ ದೇವಸ್ಥಾನ, ಅದು ಊರು ಗೊತ್ತಿಲ್ಲ, ಮಂತ್ರಾಲಯ, ಸಾರಿ, ಮಂತ್ರಾಲಯದಿಂದ ಫೋನ್ ಮಾಡಿದರು. ಅಲ್ಲ, ರಾತ್ರಿ ಮೆಸೇಜ್ ಹಾಕಿದ್ರು ಇನ್ಸ್ಟಾಗ್ರಾಮಲ್ಲಿ, ಗ್ರೂಪಿಗೆ ಆ್ಯಡ್ ಮಾಡ್ತೀವಿ, ನಂಬರ್ ಕೊಡಿ ನಿಮ್ಮದು ಅಂತ. ನಾನು ಫಸ್ಟ್ ಕೊಟ್ಟಿರಲಿಲ್ಲ. ಆಮೇಲೆ ಅವರು ಮತ್ತೆ ಇಲ್ಲ ಮೇಡಮ್, ಆ ಥರ ಏನು ಇದು ಮಾಡಲ್ಲ, ಮಂತ್ರಾಲಯ ಇದು ರಾಘವೇಂದ್ರ ಇದ್ದಾರೆ ಅಂತ ಒಂದು ಗ್ರೂಪ್ ಇದೆ, ಅದಕ್ಕೆ ಆ್ಯಡ್ ಮಾಡ್ತೀವಿ, ಬೇಕು ಅಂತಂದರೆ ನಂಬರ್ ಕಳಿಸಿ ಅಂತ ಹೇಳಿದರು. ಸೊ ಹಂಗಾಗಿ ನಾನು ನಂಬರ್ ಕೊಟ್ಟಿದ್ದೆ. ಇವಾಗ ಅವರು ಕಾಲ್ ಮಾಡಿದ್ದಾರೆ. ಆ್ಯಂಡ್ ಫ್ರೀಯಾಗಿ ರಾಘವೇಂದ್ರ ಸ್ವಾಮಿದು ಏನು ವಿಗ್ರಹ ಇದೆಯಲ್ಲ, ಮೂರ್ತಿ, ಅದು ಮತ್ತು ಫೋಟೋ ಫ್ರೇಮ್ನ ಕಳಿಸ್ಕೊಡ್ತಾರಂತೆ. ಯಾವುದೇ ರೀತಿ ಅಮೌಂಟ್ ಏನಿಲ್ಲ. ಅದಾದಮೇಲೆ ನೆಕ್ಸ್ಟ್ ಏನಾದರೂ ನಮಗೆ ಪೂಜೆ ಗೀಜೆ ಮಾಡಿಸ್ಕೋಬೇಕು ಅಂತಂದರೆ ಪೂಜೆಗೆ ನಾವು ಕೊಟ್ಟು ಅಮೌಂಟ್ ಕೊಟ್ಟು ಪೂಜೆ ಮಾಡಿಸ್ಕೋಬೋದಂತೆ. ಸೊ ಇವಾಗ ಸದ್ಯಕ್ಕೆ ವಿಗ್ರಹ ಮತ್ತು ಫೋಟೋ ಫ್ರೇಮ್ನ ಫ್ರೀಯಾಗಿ ಕಳಿಸ್ಕೊಡ್ತಾ ಇದ್ದಾರೆ ನಮ್ಮ ಅಡ್ರೆಸ್ಸಿಗೆ. ನಿಮ್ಗೆ ಯಾರಿಗಾರು ಬೇಕು ಅಂತಂದರೆ ನನಗೆ ಮೆಸೇಜ್ ಹಾಕಿ, ನಾನು ನಿಮಗೆ ಕಳಿಸ್ಕೊಡ್ತೀನಿ. ಎಸ್ ಗೈಸ್, ಈ ವಿಡಿಯೋ ನಾಳೆ ಬರುತ್ತೆ. ನೀವು ನಾಳೆನೇ ನನಗೆ ಯಾವ್ದು ಬೇಕು ಅಂತ, ಅಲ್ಲ ಬೇಕು ಅಂತ ಹೇಳಿದರೆ ನಾನು ಅವ್ರಿಗೆ ನಾಳೆ ಕಳಿಸ್ಕೊಡ್ತೀನಿ ಸರ್, ಎಷ್ಟು ಬೇಕು ಅಂತ ಹೇಳಿದ್ದೀನಿ. ಆ್ಯಂಡ್ ಬೇಕು ಅಂತಂದರೆ ಕಮೆಂಟ್ ಮಾಡಿ ತಿಳಿಸಿ ಗೈಸ್. ನಿಮಗೂ ರಾಘವೇಂದ್ರ ಸ್ವಾಮಿದು ಫ್ರೇಮು ಮತ್ತು ಇನ್ನೊಂದೇನು ವಿಗ್ರಹ ಮತ್ತು ಇನ್ನೇನು ಕೊಡ್ತಾರೋ ಗೊತ್ತಿಲ್ಲ, ಫುಲ್ ಸೆಟ್ ಅಂತ ಹೇಳಿದ್ದಾರೆ. ನಾನು ಅದನ್ನ ಫೋಟೋ ಕೂಡ ಆ್ಯಡ್ ಮಾಡ್ತೀನಿ, ಏನೇನು ಕಳಿಸ್ಕೊಡ್ತಾರೆ ಅಂತ. ಬೇಕು ಅಂದರೆ ಕಮೆಂಟ್ ಮಾಡಿ ತಿಳಿಸಿ ಗೈಸ್. ಆ್ಯಂಡ್ ಹಾಗೆ ರೀಲ್ಸಲ್ಲಿ ಕೂಡ ಹಾಕಬೇಕು, ಹಾಕ್ತೀನಿ.
ಹಲೋ, ಹಾಂ ಹೇಳ.
ಫೈನಲಿ ರೆಡಿಯಾಗಿದ್ದೀವಿ, ಬಟ್ ವೆಂಕಿ ಮಾತ್ರ ರೆಡಿಯಾಗಿಲ್ಲ. ರೆಡಿಯಾಗವನಷ್ಟೇ, ಇನ್ನೂ ತಿಂಡಿನೇ ತಿಂದಿಲ್ಲ. ನಮ್ಮ ಹೀರೋಗಳು ರೆಡಿಯಾಗಿದ್ದಾರೆ. ಟೋಪಿ ನೋಡಿ, ಚರಿ ಹಾಕೊಂಡವನಲ್ಲ, ಅದಕ್ಕೆ ಗಾನ ಕೂಡ ಹಾಕೊಂಡವನೆ. ಬಾ ಮಮ್ಮಿ, ತೋರ್ಸು ಟೋಪಿನ. ಚರಿ ಟೋಪಿ ಇಸ್ಕೊಂಡು ಹಾಕೊಂಡವನೇ ಗಾನವು.
ಆಯ್ತು, ಹೊರಡೋಣ ಹೆಂಗೆ?
ತಿಂಡಿ.
ತಿಂಡಿ ಬೇಡ.
ಚೆರಿ ಶೂ ತೋರಿಸ್ತೀನಿ ರೀ ಬ್ಯಾಕ್ ಕ್ಯಾಮ್ರಾ.
ಇಲ್ಲೆಲ್ಲ ಉಳಿಸಿದ್ವಿ ಇದು ಕಲರ್ ಕೂಡ ರೇಬನ್ ರೇಬನ್ ರೇಬನ್.
ಎಸ್ ಗೈಸ್, ಇವಾಗ ಹೊರಟಿದ್ದೀವಿ ಮನೆಯಿಂದ. ಟೈಮ್ ಆಲ್ರೆಡಿ 12:30 ಆಗಿದೆ. ಸರಿ.
ಅದಕ್ಕೆ ಎಷ್ಟು ಮಾತಾಡ್ತೀನಿ ನಡೆಯೋ ಸುಮ್ಮನೆ ಹೇಳಪ್ಪ.
ಇವಾಗ ಹೋಗಿ ಊಟ ಮಾಡಿಕೊಂಡು
ಅವ್ನು ನನಗೆ ಫೋನ್ ಮಾಡಕ್ಕೆ ಅವನಿಗೆ.
ಬರೋದು ಅಷ್ಟೇ ಗೈಸ್.
ಸರಿ, ಮಾತಾಡ್ತೀನಿ ಅವ್ನಿಗೆ.
ಅಲ್ವಾ ಚರಿ? ಚರಿಗೆ ನಿದ್ದೆ ಬಂದೈತೆ, ಬೆಳಗ್ಗೆಯಿಂದ ಸರಿಗೆ ನಿದ್ದೆ ಆಗಿಲ್ಲ ಅವನಿಗೆ. ನೀನು ಇವಾಗ ಹೋಗ್ತಾ ಕಾರಲ್ಲಿ ಮಲ್ಕೋತಾನೆ, ಹೋದ್ಮೇಲೆ ವಿಡಿಯೋನ ಕಂಟಿನ್ಯೂ ಮಾಡ್ತೀನಿ. ಇವಾಗ ತಾನೇ ಬಂದ್ವಿ ದೇವಸ್ಥಾನದ ಹತ್ರ. ಫುಲ್ ರಶ್ ಗೈಸ್, ತುಂಬ ಜನ. ಇವತ್ತು ಸಂಡೇ ಅಲ್ವಾ, ಸೊ ಹಂಗಾಗಿ ಜನ ಜಾಸ್ತಿ ಇದ್ದಾರೆ. ನಾವು ಲೈನಲ್ಲೇನು ಹೋಗ್ಲಿಲ್ಲ, ಪಾಪ ಇತ್ತಲ್ಲ, ಹಂಗೆ ಸೈಡಲ್ಲಿ ಹೋಗ್ಬಿಟ್ಟು ದೇವ್ರು ನೋಡ್ಕೊಂಡು ಏನಪ್ಪ ಪ್ರಸಾದ ಇಸ್ಕೊಂಡು ಬಂದ್ವಿ. ಗಾನ ಒಂದು ಫೋನ್ ತಗೊಂಡಿದ್ದಾನೆ ನೋಡಿ, ಆನೆ ತಗೊಂಡಿದ್ದಾನೆ ಚೆರಿ. ಚೆರಿಗೆ ನಿದ್ದೆ ಬಂದೈತೆ ಅನ್ಸುತ್ತೆ. ನಿದ್ದೆ ಬರ್ಲಿ ಬರ್ದೇ ಇರ್ಲಿ, ಅವನಂತೂ ಯಪ್ಪ ಅವ್ನು ಸುಮ್ಮನೆ ಕೂರೋದೇ ಇಲ್ಲ ಫ್ರೆಂಡ್ಸ್ ಅವನು. ಇವಾಗ ಅವರು ಬರ್ಡೇ ಅನ್ನಲ್ಲ, ಚೌಟ್ರಿ ಮಾಡಿದಾರಂತೆ, ಅಲ್ಲಿ ಹೋಗ್ಬಿಟ್ಟು ನೆಮ್ಮದಿಯಾಗಿ ಕೂತ್ಕೋಬೇಕು ಅನ್ಕೊಂಡಿದೀನಿ. ಸರ್ ಹಾಯ್ ಮಾಡಿ, ಸರಿ ಹಾಯ್ ಮಾಡಿ ಸರ್.
ತಿನ್ಸ ಮಗಂಗೆ.
ಹಂಗೆ ಅಯ್ಯೋ, ವಾಪಸ್ ತಗೋಬೇಡಿ, ಸುಮ್ಮನೆ ವಾಪಸ್ ತಗೋಬೇಡಿ ಹಂಗೇನೆ.
ಹ್ಮ್.
ಓ ವೆಂಕಿ, ಕಟ್ಟೆಲ್ಲ ಮಾಡಂಗಿಲ್ಲ, ಇರೋದ್ರಲ್ಲಿ ಕೊಡ್ಬೇಕು. ಓ.
ಇದು ಮಾಡ್ಕೊ.
Setting settings.
ರಿಶುನು ಮಾಡು, ಆಟ ಮಾಡೋದಲ್ಲ, ವಿಡಿಯೋ ಹಾಯ್ ಮಾಡೋದು.
ತಡಿ ತಡಿ ಈಗ.
ಸೌಮ್ಯಕ್ಕೆ ಮಾಡ್ತೀನಿ.
ಹರ್ಷ, ಹಾಯ್ ಮಾಡ್ರ.
ಸಾಕು. ಕಂದಮ್ಮ ಹಾಯ್. ಎಸ್ ಗೈಸ್, ನಾವು ಇವಾಗ ಊಟಕ್ಕೆ ಕೂತಿದ್ದೀವಿ. ಚೆರಿನ ತನು ಹತ್ರ ಕೊಟ್ಟಿದ್ದೀನಿ, ಅವಳು ಎತ್ಕೊಂಡಿದ್ದಾಳೆ. ಅವನು ಅಳೋ ಅಷ್ಟ್ರಲ್ಲಿ ನಾವು ಊಟ ಮಾಡ್ಕೊಳ್ಳೋದು ಅಲ್ಲ ಮಗನೇ? ಮುದ್ದು ಹಾಯ್ ಮಾಡೆ.
ತನು ಕಬಾಬ್ ಹಾಕಿಲ್ಲ, ತಗೋಬರೇ.
ಫ್ರೆಂಡ್ಸ್, ಇವಾಗ ಟೈಮ್ ಆಲ್ರೆಡಿ 6 o'clock ಆಗಿದೆ, ಇನ್ನೂ ಹೊರಟಿಲ್ಲ. ಏನು ಮಾಡ್ತವ್ರೆ ಅಂದರೆ ಡ್ಯಾನ್ಸ್ ಪ್ರಾಕ್ಟೀಸ್ ಮಾಡ್ತವ್ರೆ ರೀಲ್ಸ್ ಮಾಡೋಕ್ಕೆ. ಆಲ್ರೆಡಿ 2 ಡ್ಯಾನ್ಸ್ ರೀಲ್ಸ್ ಮಾಡಾಗೈತೆ, ಇನ್ನು ಮೂರನೇದು ಮಾಡೋದಕ್ಕೆ ಪ್ರಾಕ್ಟೀಸ್ ಮಾಡ್ತವ್ರೆ. ಮನೆಗೆ ಹೋಗೋ ಪ್ಲ್ಯಾನ್ ಅಂತೂ ಯಾರ್ದು ಇಲ್ಲ. 6 ಗಂಟೆ ಆಗಿದೆ, ಲೈಟಾಗಿ ಮಳೆ ಕೂಡ ಬರ್ತಾ ಇದೆ. ಮಕ್ಕಳೆಲ್ಲರೂ ಆಟ ಆಡ್ಕೋತಾ ಇದ್ದಾರೆ ಫ್ರೆಂಡ್ಸ್. ರೀಲ್ಸಿಗೆ ಪ್ರಾಕ್ಟೀಸ್ ಮಾಡ್ತಾವ್ರೆ.
ಒಟ್ಟಿಗೆ ತಗೋಬೇಕು ಎಲ್ಲ ನೀವು ಮೂರ್ನ ಇಟ್ಕೋಬೇಕು ಒಟ್ಟಿಗೆ.
ಆಯ್ತು ಆಯ್ತು ಆಯ್ತಾ.
ರಜನಾಂಟಿ ಮೋಸ.
ಹಾ, ಅದು ಎರಡೆರಡು ಸಲ ತಳ್ರಿ.
ಮತ್ತೆ ಸ್ಟಾರ್ಟಿಂಗ್ ಮಾಡಿ.
ಇವಾಗ ಸೌಮ್ಯ ಅವರು ಎರಡಕ್ಕೆ ಹಾಕೊಂಡ್ ಮಾಡ್ತಾವ್ರೆ.
ನಾನು ಒಂಚೂರು ಹಿಂದೆ ಬರವ ಅಲ್ಲಾಡಿಸ್ತೀನಿ.
ವೇಗವಾಗಿ ಮುಗಿಸಿದ ರಚನಾ ಔಟ್. ಸೌಮ್ಯ ಅವರು ಓ ಪರ್ದಾಡ್ತಿದ್ದಾರೆ. ಲಾಸ್ಟ್ನೇ ಕಪ್ಪು. ವಾ, ಸೌಮ್ಯ is win. ಹಾ, ವಿನ್ನು ಇಲ್ಲಿ ಮೂರವೆ.
Soumya win. Final match Rachana ಅವರು ಸೌಮ್ಯ ಅವರು. Start final match. Oh super super super, wow, win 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 win. ಚಪ್ಪಾಳೆ ಉಯ್ದಾರ ಐತಲ್ಲೇ ಹಾಕ್ಬಿಡತ್ತಾಗಿ. ಗಿಫ್ಟ್ ತತ್ತಿದ್ದಾಳೆ ಅಂದ್ರೆ ಬಲೂನ್ ತತ್ತವಳೆ. ಹೋಗೋ ಅಷ್ಟ್ರಲ್ಲಿ ನಮ್ಗೆ ಊಸಿ ಊಸಿ ಏನೋ ಮಾಡ್ತಾಳೆ ಅವಳು. ಅವ್ರ ಅಮ್ಮ ಇಲ್ಲಿ ಗೇಮ್ ಆಡ್ತಿದ್ರೆ ಆ ಪಾಪು ಪಾಪ ಕಡ್ಡಿ ಹಿಡ್ಕೊಂಡು ಆಟ ಆಡ್ತೈತೆ. ಏನ್ ಊದ್ಬೇಕಾ? ಏನಕ್ಕಿದು ಅಡ್ಡಡ್ಡನೆ?
ಈಸ್ಕೋಬೇಕು.
ಬೆಳಗ್ಗೆಯಿಂದ ಆಟ ಆಡೈತೆ, ನಿದ್ದೆ ಬಂದೈತೆ.
ಇದೇನು? ಓಪನ್ ಮಾಡಿ ನೋಡಿ. ಅದೇನು?
ಬಾಯ್ Tanu, bye. Sunil sir bye.
Thank you.
Bye ಮಾಡಿ.
Bye bye.
Bye bye bye.
Renuka bye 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 ಮಾಡಿ. ಅದೇನಾಗುತ್ತೆ ಬಾಯ್ ಮಾಡಿದ್ರೆ?
ಇದನ್ನ ಕಟ್ ಮಾಡಿ.
Bye bye bye.
ಕಟ್ ಮಾಡಿ.
Bye bye bye.
ಬಾಯ್ ಮಾಡಿ.
Sindhu bye ಕಣೆ. ಪಾಪ ಹೊರಟಾನೆ ಹೊರಟೆ.
ಫೈನಲಿ ಮನೆಗೆ ಬರೋಷ್ಟರಲ್ಲಿ 7 o'clock ಆಗೋಯ್ತು. ಇವತ್ತಿನ ದಿನ ಅಂತೂ ಫುಲ್ ಎಂಜಾಯ್ ಮಾಡಿದ್ವಿ, ಚೆನ್ನಾಗಿತ್ತು. ನೀವು ಕೂಡ ನೋಡಿ ವಿಡಿಯೋ, ನಿಮಗೂ ಕೂಡ ತುಂಬ ಇಷ್ಟ ಆಗ್ಬೋದು. ಆ್ಯಂಡ್ ನಾನು ಈ ವಿಡಿಯೋನ ಇಲ್ಲೇ ಎಂಡ್ ಮಾಡ್ತಾಯಿದ್ದೀನಿ. ನಿಮ್ಮೆಲ್ಲರಿಗೂ ವಿಡಿಯೋ ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಾನು ಸಿಗ್ತೀನಿ ನಿಮಗೆ ನೆಕ್ಸ್ಟ್ ವ್ಲಾಗಲ್ಲಿ.